ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಋಷಿಗಳೊಡನೆ ರಾಮ ಲಕ್ಷ್ಮಣ ವಿಶ್ವಾಮಿತ್ರರು ಮಿಥಿಲಾ ಪಟ್ಟಣದ ಕಡೆಗೆ ಪ್ರಯಾಣ ಮಾಡಿದುದು. ಮಾರ್ಗದಲ್ಲಿ ಶೋಣಾ ನದಿಯ ತೀರದಲ್ಲಿ ವಿಶ್ರಾಂತಿ ಎಂಬ ಮೂವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಅಥ ತಾಂ ರಜನೀಂ ತತ್ರ ಕೃತಾರ್ಥೌ ರಾಮಲಕ್ಷ್ಮಣೌ ಉಷತುರ್ಮುದಿತೌ ವೀರೌ ಪ್ರಹೃಷ್ಟೇನಾಂತರಾತ್ಮನ. ಸಾಯಂ ಸಂಧ್ಯಾವಂದನಾದಿಗಳು ಮುಗಿದ ನಂತರ ಮಹರ್ಷಿಗಳಾದ ವಿಶ್ವಾಮಿತ್ರರು ನಿಯೋಜಿಸಿದ್ದ ಕಾರ್ಯದಲ್ಲಿ ಕೃತಕೃತ್ಯರಾದ ಆ ಮಹಾಕಾರ್ಯದ ಪೂರಣದಿಂದ ಸಂತುಷ್ಟರಾಗಿದ್ದ ಪರಾಕ್ರಮಿಗಳಾದ ರಾಮಲಕ್ಷ್ಮಣರು ಪ್ರಹೃಷ್ಟಾಂತಃಕರಣವುಳ್ಳವರಾಗಿ ವಿಶ್ವಾಮಿತ್ರರ ಯಜ್ಞಶಾಲೆಯಲ್ಲಿಯೇ ಆ ರಾತ್ರಿ ಮಲಗಿದರು. ರಾತ್ರಿಯು ಕಳೆದು ಸುಪ್ರಭಾತವಾಗಲಾಗಿ ರಾಮ ಲಕ್ಷ್ಮಣರು ಎದ್ದು ಶೌಚ ಮುಖಮಾರ್ಜನ ಪೂರ್ವಕ ಸ್ನಾನ ಮಾಡಿ ಪ್ರಾತರಾಹ್ನಿಕಾದಿಗಳನ್ನು ಮುಗಿಸಿದವರಾಗಿ ಇಬ್ಬರು ಜೊತೆಯಲ್ಲಿಯೇ ವಿಶ್ವಾಮಿತ್ರ ಪ್ರಮುಖರಾದ ಮಹರ್ಷಿಗಳನ್ನು ಸಂದರ್ಶಿಸುವ ಸಲುವಾಗಿ ತೆರಳಿದರು. ಸಾಕ್ಷಾತ್ ಅಗ್ನಿಪುರುಷನಂತೆ ದಿವ್ಯವಾದ ಬ್ರಹ್ಮತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ವಿಶ್ವಾಮಿತ್ರ ಮಹರ್ಷಿಗಳನ್ನು ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಮಧುರ ಭಾಷೆಗಳಾದ ರಾಮ ಲಕ್ಷ್ಮಣರಿಬ್ಬರು ಸುಮಧುರವಾದ ಈ ಮಾತನ್ನು ಹೇಳಿದರು. ಮುನಿಪುಂಗವರೇ, ನಿಮ್ಮ ಸೇವಕರಾಗಿ ನಾವಿಲ್ಲಿಗೆ ಬಂದಿದ್ದೇವೆ. ನಾವೀಗ ನಿಮಗಾಗಿ ಪುನಃ ಏನು ಮಾಡಬೇಕು ಎಂಬುದನ್ನು ಆಜ್ಞಾಪಿಸಿರಿ. ಇಚ್ಛಾನುಸಾರವಾಗಿ ಏನಾದರೂ ನಿರ್ದೇಶಿಸಿರಿ. ರಾಮ ಲಕ್ಷ್ಮಣರು ಹೀಗೆ ವಿಶ್ವಾಮಿತ್ರರಿಗೆ ಮಧುರವಾದ ಮತ್ತು ಉದಾರವಾದ ಮಾತನ್ನು ಹೇಳಿದ ನಂತರ ಅಲ್ಲಿ ಕುಳಿತಿದ್ದ ಇತರ ಮಹರ್ಷಿಗಳು ವಿಶ್ವಾಮಿತ್ರರ ಅನುಮತಿಯನ್ನು ಪಡೆದು ರಾಮನಿಗೆ ಹೇಳಿದರು. ಪುರುಷೋತ್ತಮ, ಮಿಥಿಲಾಧಿಪತಿಯಾದ ಜನಕನ ಅತಿ ಪುಣ್ಯಕರವಾದ ಯಜ್ಞವು ಮಿಥಿಲಾ ಪಟ್ಟಣದಲ್ಲಿ ನಡೆಯಲಿದೆ. ಆ ಯಜ್ಞದಲ್ಲಿ ಭಾಗವಹಿಸಲು ನಾವೆಲ್ಲರೂ ಅಲ್ಲಿಗೆ ಹೋಗಲಿದ್ದೇವೆ. ನೀನು ನಮ್ಮೊಡನೆ ಬಂದೆಯಾದರೆ ಆ ಯಜ್ಞವನ್ನು ನೋಡಬಹುದು. ಅಲ್ಲಿರುವ ಅತ್ಯದ್ಭುತವಾದ, ಪ್ರಸಿದ್ಧವಾದ ಮತ್ತು ಶ್ರೇಷ್ಠವಾದ ಧನುಸ್ಸನ್ನು ನೀನು ನೋಡಬಹುದು. ಆ ಧನುಸ್ಸಿನ ವೃತ್ತಾಂತವನ್ನು ಹೇಳುವೆವು ಕೇಳು. ಅಸಾಧಾರಣ ಬಲವಿಶಿಷ್ಟವಾದ ಘೋರತಮವಾದ ತೇಜೋಯುಕ್ತವಾದ ಆ ಧನುಸ್ಸಿನ ಸಹಾಯದಿಂದ ಪರಶಿವನು ದಕ್ಷನ ಯಜ್ಞವನ್ನು ಧ್ವಂಸ ಮಾಡಿದನು. ಕಾಲಾಂತರದಲ್ಲಿ ಆ ಧನುಸ್ಸು ದೇವರಾತನೆಂಬ ಮಿಥಿಲಾಧಿಪತಿಗೆ ಶಿವನಿಂದ ಕೊಡಲ್ಪಟ್ಟಿತು. ದೇವರಾತನ ವಂಶದಲ್ಲಿ ಹುಟ್ಟಿದ ಜನಕ ಮಹಾರಾಜನು ಅತ್ಯಮೋಘವಾದ ಒಂದು ಯಜ್ಞವನ್ನು ಮಾಡಿದನು. ಅವನು ಮಾಡಿದ ಯಜ್ಞದಿಂದ ಸುಪ್ರೀತರಾದ ದೇವತೆಗಳು ಜನಕರಾಜನಿಗೆ ಆ ಶಿವಧನುಸ್ಸನ್ನು ಯಜ್ಞಮಂಟಪದಲ್ಲಿ ಬಹುಮಾನ ರೂಪವಾಗಿ ಕೊಟ್ಟರು. ರಾಮ, ಆ ಮಹಾಧನುಸ್ಸಿನ ಚೆಂಜನೆಯನ್ನು ಸೆಳೆದು ಕಟ್ಟಲೂ ದೇವ ದಾನವ ಗಂಧರ್ವ ರಾಕ್ಷಸ ಮಾನವರಲ್ಲಿ ಯಾರೂ ಸಮರ್ಥರಲ್ಲ.
ದೇವದತ್ತವಾದ ಆ ಶಿವಧನುಸ್ಸಿನ ಮಹಾಶಕ್ತಿಯನ್ನು ತಿಳಿಯಲು ಅಪೇಕ್ಷಿಸಿದ ಮಹಾಬಲಿಷ್ಠರಾದ ಭೂಪಾಲಕರು ಮತ್ತು ರಾಜಪುತ್ರರು ಎಷ್ಟೇ ಪ್ರಯತ್ನಿಸಿದರೂ ಹೆದೆಯೇರಿಸಲು ಸಮರ್ಥರಾಗಲಿಲ್ಲ. ಪುರುಷ ವ್ಯಾಘ್ರನೇ, ನೀನು ನಮ್ಮೊಡನೆ ಬಂದೆಯಾದರೆ ಮಹಾತ್ಮನಾದ ಜನಕರಾಜನ ಶೈವ ಧನುಸ್ಸನ್ನು ಮತ್ತು ಪರಮಾದ್ಭುತವಾದ ಯಜ್ಞವನ್ನು ಸಂದರ್ಶಿಸುವೆ. ಗಮನಿಸಿ, ಸಾಮಾನ್ಯವಾಗಿ ಉಳಿದ ಎಲ್ಲ ಋಷಿಗಳು ಬ್ರಾಹ್ಮಣರು, ಅಂದರೆ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವರೆಂದಲ್ಲ, ಅವರೆಲ್ಲ ಬ್ರಹ್ಮಜ್ಞಾನಿಗಳು. ಬ್ರಹ್ಮಯಜ್ಞದಲ್ಲಿ ಅಂದರೆ ಅಧ್ಯಯನ ಅಧ್ಯಾಪನಗಳು ಬ್ರಹ್ಮಯಜ್ಞಗಳೆಂದು ಭಾ ತಿಳಿಯಲ್ಪಟ್ಟಿದೆ. ಅವುಗಳಲ್ಲಿಯೇ ನಿರತರಾದವರು. ಆ ಕಾರಣದಿಂದಾಗಿ ಅವರು ಬ್ರಾಹ್ಮಣರು. ಅವರ ಆಸಕ್ತಿ ಇರುವುದು ಯಜ್ಞ ಯಾಗಾದಿಗಳಲ್ಲಿ ಹಾಗೂ ಉಳಿದವರೊಡನೆ ಶಾಸ್ತ್ರಾರ್ಥ ವಾಕ್ಯಾರ್ಥಗಳನ್ನು ಮಾಡುವುದರಲ್ಲಿ. ಇವೆಲ್ಲವೂ ಜನಕನ ಆ ಯಜ್ಞದಲ್ಲಿ ಯಥೇಚ್ಛವಾಗಿ ನಡೆಯುತ್ತದೆ. ಕ್ಷತ್ರಿಯನಾದ ರಾಮಲಕ್ಷ್ಮಣರಿಗೆ ಅದರಲ್ಲಿ ಯಾವ ಆಸಕ್ತಿ? ಆ ಕಾರಣಕ್ಕಾಗಿ ಅವರ ಆಸಕ್ತಿಯನ್ನು ಕೆರಳಿಸುವಂತಹ ಶಿವಧನುಸ್ಸಿನ ವಿಚಾರವನ್ನು ಹೇಳುತ್ತಿರುವರು. ಈ ರೀತಿಯಾಗಿ ವ್ಯಕ್ತಿಗಳು ಅವರವರ ಆಸಕ್ತಿಗೆ ಅನುಗುಣವಾಗಿ ನಿರ್ದಿಷ್ಟ ವರ್ಣಕ್ಕೆ ಸೇರಿದವರಾಗಿರುತ್ತಿದ್ದರು. ಬಹುಶಃ ಕಾಲಾಂತರದಲ್ಲಿ ತಮ್ಮ ಆಸಕ್ತಿಯೇನು ಎಂಬುದನ್ನೇ ತಿಳಿಯಲಾಗದೆ ಹೋದಾಗ ಜನರನ್ನು ಅವರವರ ತಂದೆ ತಾಯಿಗಳು ಯಾವುದನ್ನು ಆರಿಸಿಕೊಂಡಿದ್ದರೋ ಅದರ ಆಧಾರದ ಮೇಲೆ ವರ್ಣಗಳು ಜಾತಿಗಳಾಗಿ ಮಾರ್ಪಟ್ಟಿರಬೇಕು. ಇನ್ನೂ ಕ ಇನ್ನಷ್ಟು ಕಾಲ ಕಳೆದ ನಂತರ ಅಲ್ಲಿಯೂ ಕೂಡ ಯಾರು ಯಾರನ್ನು ನಂಬದಿರುವಂತಹ ಸ್ಥಿತಿಯಲ್ಲಿ ಈಗ ಸರ್ಕಾರವೇ ಪ್ರತಿಯೊಬ್ಬರಿಗೂ ಒಂದೊಂದು ಸರ್ಟಿಫಿಕೇಟ್ ಕೊಟ್ಟು, ಒಂದೊಂದು ಪ್ರಮಾಣ ಪತ್ರ ಕೊಟ್ಟು, ನೀನು ಈ ಜಾತಿಗೆ ಸೇರಿದವನು ಎಂದು ಪ್ರಮಾಣ ಪತ್ರ ಪಡೆಯುವಂತಹ ಪರಿಸ್ಥಿತಿಯುಂಟಾಗಿದೆ ಇರಬಹುದೇನೋ. ನಾವು ಹಿಂದೆಯೇ ಹೇಳಿದಂತೆ ತನ್ನ ಪೂರ್ವಜನಾದ ದೇವರಾತನಿಗೆ, ಅಂದರೆ ಜನಕನ ಪೂರ್ವಜನಾದ ದೇವರಾತನಿಗೆ ನ್ಯಾಸರೂಪವಾಗಿ ಶಿವನು ಕೊಟ್ಟಿದ್ದ ಆ ಮಹಾ ಶಿವಧನುಸ್ಸನ್ನು ಪಡೆಯುವ ಸಲುವಾಗಿಯೇ ಜನಕರಾಜನು ಯಜ್ಞ ಮಾಡಿದನು. ಅವನು ಮಾಡಿದ ಯಜ್ಞದಿಂದ ಸುಪ್ರೀತರಾದ ದೇವತೆಗಳು ಶಿವನೊಡನೆ ಬಂದು ರಮಣೀಯವಾದ ಮುಷ್ಟಿಬಂಧನ ಸ್ಥಾನವಿರುವ ಆ ಮಹಾಧನುಸ್ಸನ್ನು ಮಿಥಿಲಾಧಿಪತಿಯಾದ ಜನಕನಿಗೆ ಯಜ್ಞದ ಫಲರೂಪವಾಗಿ ಅನುಗ್ರಹಿಸಿದರು. ಯಾಗದ ಫಲರೂಪವಾಗಿ ಪ್ರಾಪ್ತವಾಗಿರುವ ಆ ಶೈವ ಧನುಸ್ಸು ದೇವತಾ ಮೂರ್ತಿರೂಪವಾಗಿದ್ದು ಜನಕರಾಜನ ಅರಮನೆಯಲ್ಲಿ ಅನುದಿನವೂ ನಾನಾ ವಿಧವಾದ ಗಂಧ ಮಾಲ್ಯ ಧೂಪ ಅಗರುಗಳಿಂದ ಅರ್ಚಿಸಲ್ಪಡುತ್ತಿದೆ. ಶ್ರೀರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರ ಆಶ್ರಮದಲ್ಲಿದ್ದ ಮಹರ್ಷಿಗಳು ಹೀಗೆ ಹೇಳಿದ ನಂತರ ವಿಶ್ವಾಮಿತ್ರರು ಮುನಿಗಳ ಸಮೂಹದೊಡನೆಯೂ ರಾಮ ಲಕ್ಷ್ಮಣರೊಡನೆಯೂ ಮಹಾಮಂತ್ರಗಳ ಪುನಶ್ಚರಣೆ ಮಾಡಿ ವನದೇವತೆಗಳನ್ನು ಆಮಂತ್ರಿಸಿ ಪ್ರಯಾಣ ಸನ್ನದ್ಧರಾದರು. ವಿಶ್ವಾಮಿತ್ರರು ವನದೇವತೆಗಳನ್ನು ಮನಸ್ಸಿನಿಂದಲೇ ನಮಿಸಿ ಪೂಜಿಸಿ ಹೇಳಿದರು, ವನದೇವತೆಗಳಿರ, ನಿಮಗೆ ಮಂಗಳವಾಗಲಿ. ಸಿದ್ಧಾಶ್ರಮದಿಂದ ಜಾಹ್ನವಿ ನದಿಯ ಉತ್ತರದಲ್ಲಿರುವ ಪರ್ವತರಾಜನಾದ ಹಿಮವತ್ ಪರ್ವತಕ್ಕೆ ಹೋಗಿ ಬರುತ್ತೇನೆ.
ಸಾಮಾನ್ಯವಾಗಿ ನಾವು ಒಂದು ಕಡೆ ಮನೆ ಕಟ್ಟಿಕೊಂಡಾಗ ಮನೆ ನನ್ನದು, ಇದು ನನ್ನ ಜಾಗ ಎಂಬ ಭಾವದಲ್ಲಿ ಇರುತ್ತೇವೆಯೇ ಹೊರತು ಆ ಜಾಗದಲ್ಲಿ ಕೆಲವು ಶಕ್ತಿಗಳಿವೆ, ಆ ಜಾಗದಲ್ಲಿ ಇನ್ನೂ ಅದೆಷ್ಟೋ ಪ್ರಾಣಿಗಳು ವಾಸಿಸುತ್ತಿವೆ, ಆ ಎಲ್ಲ ಪ್ರಾಣಿಗಳನ್ನು ಉದ್ದೇಶಿಸಿ ಮಾತನಾಡುವುದು ಸಾಧ್ಯವಿಲ್ಲ. ಆದ್ದರಿಂದ ನಾವು ಇರುವಂತಹ ಜಾಗಕ್ಕೆ ಯಾರೋ ದೇವತೆಯೊಬ್ಬ ಇರುವನು ಎಂಬ ಭಾವದಲ್ಲಿ ಆ ದೇವತೆಯನ್ನು ಕಲ್ಪಿಸಿಕೊಂಡಾಗ ಅಲ್ಲಿರುವ ಎಲ್ಲ ಶಕ್ತಿಗಳಿಗೂ, ಅದೃಶ್ಯವಾಗಿರುವ ಅಗೋಚವಾಗಿರುವ ಅಗೋಚರವಾಗಿರುವ ಶಕ್ತಿಗಳಿಗೂ, ಅಲ್ಲಿ ಅಗೋಚರವಾಗಿರುವ ಸೂಕ್ಷ್ಮಾಣು ಜೀವಿಗಳಿಂದ ಹಿಡಿದು ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳಿಗೂ ಹೇಳಿ ಹೋಗಬೇಕಲ್ಲವೇ? ಇದು ಸಭ್ಯತೆಯ ಲಕ್ಷಣ. ಈ ರೀತಿ ವನದೇವತೆಗಳನ್ನು ಉದ್ದೇಶಿಸಿ ಹೇಳುವ ಮೂಲಕ ಆ ಪ್ರದೇಶದ ಇತರ ಎಲ್ಲ ವ್ಯಕ್ತಿ ವರ್ಗಗಳಿಗೂ ಕೂಡ ವಿಶ್ವಾಮಿತ್ರರು ಬ ಒಂದು ರೀತಿಯಲ್ಲಿ ಧನ್ಯವಾದವನ್ನು ಅರ್ಪಿಸಿ ಅಲ್ಲಿಂದ ತೆರಳುತ್ತಿರುವರು. ಅನಂತರ ಮಹರ್ಷಿಗಳಾದ ವಿಶ್ವಾಮಿತ್ರರು ಸಕಲ ಕಾರ್ಯಸಾಧನಭೂತವಾದ ಉತ್ತಮೋತ್ತಮವಾದ ಸಿದ್ಧಾಶ್ರಮವನ್ನು ಪ್ರದಕ್ಷಿಣೆ ಮಾಡಿ ರಾಮ ಲಕ್ಷ್ಮಣರಿಂದಲೂ ಮತ್ತು ಮಹರ್ಷಿಗಳಿಂದಲೂ ಕೂಡಿದವರಾಗಿ ಉತ್ತರ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡತೊಡಗಿದರು. ಹಾಗೆ ಪ್ರಯಾಣ ಮಾಡುತ್ತಿದ್ದ ಮುನಿಶ್ರೇಷ್ಠರಾದ ವಿಶ್ವಾಮಿತ್ರರನ್ನು ನೂರು ಗಾಡಿಗಳಲ್ಲಿ ಕುರಿತು ಕುಳಿತು ಪ್ರಯಾಣ ಮಾಡಬಹುದಾದಷ್ಟು ಬ್ರಹ್ಮರ್ಷಿಗಳ ಸಮೂಹವು ಪ್ರಯಾಣ ಕಾಲದಲ್ಲಿ ಅನುಸರಿಸಿ ಹೋಗುತ್ತಿದ್ದಿತು. ಅಗ್ನಿಹೋತ್ರ ಸಂಭಾರಾದಿಗಳನ್ನು ಹೊತ್ತ ನೂರು ಗಾಡಿಗಳು ವಿಶ್ವಾಮಿತ್ರರನ್ನು ಅನುಸರಿಸಿ ಹೋದವು. ಸಿದ್ಧಾಶ್ರಮದಲ್ಲಿದ್ದ ಮೃಗ ಪಕ್ಷಿ ಸಮೂಹಗಳು ಮಹಾತ್ಮರಾದ ಮುನಿಶ್ರೇಷ್ಠರಾದ ವಿಶ್ವಾಮಿತ್ರರನ್ನು ಅನುಸರಿಸಿ ನಡೆದವು. ವಿಶ್ವಾಮಿತ್ರರು ತಮ್ಮನ್ನು ಅನುಸರಿಸಿ ಬರುತ್ತಿದ್ದ ಮೃಗ ಪಕ್ಷಿ ಸಮೂಹವನ್ನು ಸಿದ್ಧಾಶ್ರಮ ಪ್ರದೇಶಕ್ಕೆ ಹಿಂದಿರುಗಬೇಕೆಂದು ಸಂಜ್ಞೆ ಮಾಡಿ ಕಳುಹಿಸಿಕೊಟ್ಟರು. ಅನಂತರ ವಿಶ್ವಾಮಿತ್ರ ಪ್ರಮುಖರಾದ ಮಹರ್ಷಿಗಳು ಬಹಳ ದೂರದವರೆಗೂ ನಡೆದು ಸೂರ್ಯನು ಅಸ್ತನಾಗುತ್ತಿರಲಾಗಿ ಶೋಣಾ ನದಿಯ ತೀರ ಪ್ರದೇಶದಲ್ಲಿ ತಂಗಿದರು. ಮಹಾ ತೇಜಸ್ವಿಗಳಾದ ಆ ಮಹರ್ಷಿಗಳೆಲ್ಲರೂ ಪುಣ್ಯ ತೀರ್ಥವಾದ ಶೋಣಾ ನದಿಯಲ್ಲಿ ಮಿಂದು ಸೂರ್ಯನು ಅಸ್ತವಾದ ನಂತರ ಅಗ್ನಿಹೋತ್ರ ಔಪಾಸನಾದಿಗಳನ್ನು ಮಾಡಿ ಒಂದೆಡೆಯಲ್ಲಿ ಕುಳಿತುಕೊಂಡರು. ರಾಮನು ಲಕ್ಷ್ಮಣನೊಡನೆ ಸಾಯಂಕಾಲದ ಸಂಧ್ಯಾವಂದನಾದಿ ಕರ್ಮಗಳನ್ನು ಮುಗಿಸಿ ತಪಸ್ವಿಗಳಿಗೆ ಅಭಿವಾದನ ಮಾಡಿ ಧೀಮಂತರಾದ ವಿಶ್ವಾಮಿತ್ರರಿಗೆ ನಮಸ್ಕರಿಸಿ ಅವರಿಗೆ ಅಭಿಮುಖವಾಗಿ ಕುಳಿತು ಕುಳಿತನು. ವಿಶ್ವಾಮಿತ್ರರು ಮಂದಹಾಸದಿಂದ ರಾಮಲಕ್ಷ್ಮಣರನ್ನು ನೋಡುತ್ತಿರಲು ಕೌತೂಹಲದಿಂದ ಕೂಡಿದ ಶ್ರೀರಾಮನು ಮಹಾ ತೇಜಸ್ವಿಗಳಾದ ತಪೋಧನರಾದ ಮುನಿಪುಂಗವರಾದ ವಿಶ್ವಾಮಿತ್ರರನ್ನು ಕೇಳುತ್ತಾನೆ. ಪೂಜ್ಯರೇ, ಮಹಾನುಭಾವರೇ, ಮಹರ್ಷಿಗಳೇ, ನಿಮಗೆ ಮಂಗಳವಾಗಲಿ. ಈ ಶೋಣಾ ನದಿಯ ತೀರ ಪ್ರದೇಶದಲ್ಲಿರುವ ಸುಂದರ ವನಗಳಿಂದ ಪರಿಶೋಭಿಸುತ್ತಿರುವ ಈ ದೇಶವು ಯಾವುದು ಮತ್ತು ಯಾರದು? ಈ ವಿಷಯವನ್ನು ತಮ್ಮಿಂದ ಕೇಳಿ ತಿಳಿದುಕೊಳ್ಳುವ ಅಭಿಪ್ರಾಯವಿದೆ. ಈ ದೇಶದ ಚರಿತ್ರೆಯನ್ನು ವಿಸ್ತಾರವಾಗಿ ತಿಳಿಯಪಡಿಸುವ ಕೃಪೆ ಮಾಡಿರಿ.
ಸಾಮಾನ್ಯವಾಗಿ ನಾವು ಕೂಡ ಈ ರೀತಿ ಹಲವು ತೀರ್ಥ ಯಾತ್ರೆಗಳೆಂದು ಹೋಗುತ್ತೇವೆ. ಆದರೆ ಆ ರೀತಿ ಹೇಗಿರುತ್ತದೆ? ನೇರವಾಗಿ ಆ ಪ್ರದೇಶಕ್ಕೆ ಹೋಗುತ್ತೇವೆ, ಒಂದು ವಿಮಾನದಲ್ಲಿ ಹಾರಿ ಹೋಗುತ್ತೇವೆ, ಇಲ್ಲ ಭೂಸಂಚಾರ ಮಾರ್ಗವಾಗಿಯೇ ಹೋದರೂ ಕಣ್ಣು ಮುಚ್ಚಿ ರೈಲ್ವೆ ರೈಲಿನಲ್ಲಿ ಕೂತಿರುತ್ತೇವೆ, ಇಲ್ಲ ಬಸ್ಸಿನಲ್ಲೋ ಅಥವಾ ನಮ್ಮ ಸ್ವಂತ ವಾಹನದಲ್ಲೋ ಕುಳಿತು ಹೋಗುತ್ತೇವೆ. ಮಾರ್ಗ ಮಧ್ಯದಲ್ಲಿ ಸಿಕ್ಕುವ ಊರುಗಳ ಕಡೆಗೂ ಕೂಡ ನಮ್ಮ ಗಮನವಿರುವುದಿಲ್ಲ. ನೆನಪಿರಲಿ, ಭಾರತದಂತಹ ದೇಶದಲ್ಲಿ ಹೆಜ್ಜೆ ಹೆಜ್ಜೆಗೂ ನಗರ ಗ್ರಾಮಗಳಿವೆ. ಆ ಎಲ್ಲ ನಗರ ಗ್ರಾಮಗಳಿಗೂ ತಮ್ಮದೇ ಆದ ಕಥೆಗಳಿವೆ. ಅಲ್ಲಿನ ಜನರು ಅಲ್ಲಿ ನಿಸರ್ಗದಿಂದ ಎದುರಾಗಬಹುದಾದ ಹಾಗೂ ಇನ್ನಿತರ ಹಲವು ಅಡೆತಡೆಗಳನ್ನು ನಿವಾರಿಸಿಕೊಂಡು ಅಲ್ಲಿಯೇ ಜೀವನ ಮಾಡುತ್ತಿದ್ದಾರೆ. ವಾಸ್ತವದಲ್ಲಿ ಯಾತ್ರೆ ಮಾಡುವುದೆಂದರೆ ದಾರಿಯುದ್ದಕ್ಕೂ ಸಿಗುವ ನಗರ, ವನ ಪ್ರದೇಶ ಹಾಗೂ ಅಲ್ಲಿನ ಜನಗಳು ಇವರೊಂದಿಗೆ ಮಾತನಾಡುತ್ತಾ ಅವರೊಂದಿಗೆ ಸಖ್ಯ ಬೆಳೆಸುತ್ತಾ ನಿಧಾನವಾಗಿ ನಾವು ಯಾತ್ರೆಗೆ ಹೋದಾಗ ಹಾಗೂ ನಾವು ಹೋದ ಕ್ಷೇತ್ರದಲ್ಲಿಯೂ ಒಂದೆರಡು ದಿನಗಳು ಕಳೆಯುವಂತಿದ್ದರೆ ಕೇವಲ ಒಂದು ಪ್ರದೇಶವನ್ನು ನೋಡಿ ಬಂದು ಅಲ್ಲೊಂದಿಷ್ಟು ಫೋಟೋ ಕ್ಲಿಕ್ಕಿಸಿಕೊಂಡು ಅದನ್ನೆಲ್ಲ ಉಳಿದವರಿಗೆ ತೋರಿಸಿ ಕೊಚ್ಚಿಕೊಳ್ಳುವುದಕ್ಕಲ್ಲ ಯಾತ್ರೆ ತೀರ್ಥಗಳಿರುವುದು. ಯಾತ್ರೆ ತೀರ್ಥಗಳ ನೆಪದಲ್ಲಿ ನಮ್ಮ ನಾವು ವಾಸಿಸುತ್ತಿರುವ ಪ್ರದೇಶವನ್ನು ಬಿಟ್ಟು ಬೇರೆ ಜಾಗಗಳಿಗೆ ಹೋದಾಗ ಎಷ್ಟೊಂದು ಜನ ಎಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸಿ ಹೇಗೆಲ್ಲ ಆನಂದವಾಗಿಯೇ ಬದುಕುತ್ತಿದ್ದಾರೆ ಎಂಬುದು ಅರಿವಾದಾಗ ನಮ್ಮ ದೃಷ್ಟಿಕೋನವು ವಿಶಾಲವಾಗುವುದಲ್ಲವೇ? ಆ ಮೂಲಕವೇ ನಾವು ಮಾಡುತ್ತಿರುವ ತಪ್ಪುಗಳ ಅರಿವು ಆಗಿ ಉಳಿದ ರಾಷ್ಟ್ರಗಳ, ಉಳಿದ ರಾಜ್ಯಗಳ, ಉಳಿದ ಪ್ರದೇಶಗಳ ಜನರ ಕುರಿತಾಗಿ ನಮ್ಮಲ್ಲಿ ಇರುವಂತಹ ಪೂರ್ವಾಗ್ರಹಗಳು ಕಡಿಮೆಯಾಗಿ ಆ ಮೂಲಕ ನಮ್ಮ ಮನಸ್ಸು ಪರಿಶುದ್ಧವಾದರೆ ಅದಲ್ಲವೇ ಪಾಪವನ್ನು ಕಳೆದು ಪುಣ್ಯವನ್ನು ಗಳಿಸುವಂತಹದು. ಕೇವಲ ಒಂದು ಕ್ಷೇತ್ರಕ್ಕೆ ಹೋಗಿ ನೋಡಿ ಬಂದು ಬಿಟ್ಟರೆ ಪುಣ್ಯ ಬರುವುದಿಲ್ಲ. ಮಹಾತಪಸ್ವಿಗಳಾದ ವ್ರತನಿಷ್ಠರಾದ ವಿಶ್ವಾಮಿತ್ರರು ರಾಮನ ಈ ಸುಮಧುರವಾದ ವಾಕ್ಯದಿಂದ ಚೋದಿತರಾಗಿ ಆ ದೇಶದ ನಿಖಿಲವಾದ ಚರಿತ್ರೆಯನ್ನು ಋಷಿಗಳ ಮಧ್ಯದಲ್ಲಿ ಕುಳಿತು ಹೇಳಲು ಉಪಕ್ರಮಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣ ಬಾಲಕಾಂಡದ ಮೂವತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.